ಭಾರಿ ಮಳೆಗೆ ಶಿವಾನಂದ ಸರ್ಕಲ್ ಅಂಡರ್ ಪಾಸ್ ಬಂದ್ ಮಾಡಲಾಗಿದೆ. ಹಾಗಾಗಿ ಭಾರಿ ಮಳೆಯಿಂದಾಗಿ ಕಾರುಗಳು ಕೂಡ ಕೆಟ್ಟು ನಿಂತಿದೆ. ಹಾಗೆ ರಾತ್ರಿ ಅಂಡರ್ ಪಾಸ್ನಲ್ಲಿ ನೀರು ನಿಂತಿತ್ತು. ಹೀಗಾಗಿ ವಾಹನಗಳ ಸಂಚಾರಕ್ಕೆ ಅಡ್ಡಿಯಾಗದೆ ಸದ್ಯ ಕೆಟ್ಟು ಸ್ಥಳದಲ್ಲೇ ಕಾರುಗಳು ನಿಂತಿರುವಂಥದ್ದು. ಹೀಗಾಗಿ ಒನ್ ವೇನಲ್ಲಿ ವಾಹನಗಳು ಸಂಚಾರವನ್ನ ನಡೆಸ್ತಾ ಇದೆ. ಶೇಷಾದ್ರಿಪುರಂ ರೇಸ್ ಕೋರ್ಸ್ ಕಡೆಗೆ ಸಂಚಾರವನ್ನ ಬಂದ್ ಮಾಡಲಾಗಿದೆ. ಇನ್ನು ನಿನ್ನೆಯೂ ಕೂಡ ಬೆಂಗಳೂರಿನಲ್ಲಿ ಧಾರಾಕಾರ ಮಳೆ ಸುರಿದಿದ್ದು, ಹೀಗಾಗಿ ಸಾಕಷ್ಟು ಅವಾಂತರ ಸೃಷ್ಟಿಯಾಗಿದೆ. ಮನೆಗಳಿಗೆ ನೀರು ನುಗ್ಗಿರುವಂಥದ್ದು, ಇನ್ನು ಮರಗಳು ಧರೆಗೆ ಉರುಳಿದೆ. ಹಾಗೆ ಭಾರಿ ಮಳೆಗೆ ಶಿವಾನಂದ ಸರ್ಕಲ್ ಅಂಡರ್ ಪಾಸ್ ಅನ್ನು ಇದೀಗ ಬಂದ್ ಮಾಡಲಾಗಿದೆ. ಭಾರಿ ಮಳೆಯ ಹಿನ್ನೆಲೆಯಲ್ಲಿ ಕಾರುಗಳು ಕೆಟ್ಟು ನಿಂತಿದೆ. ರಾತ್ರಿ ಅಂಡರ್ ಪಾಸ್ನಲ್ಲಿ ಕಾರುಗಳು ಕೆಟ್ಟು ನಿಂತಿರುವಂಥದ್ದು. ಹೀಗಾಗಿ ವಾಹನಗಳ ಸಂಚಾರಕ್ಕೆ ಇದೀಗ ಅಡ್ಡಿಯಾಗಿದೆ. ವಾಹನ ಸಂಚಾರ ಮಾಡೋದಕ್ಕೆ ಕೂಡ ಸಾಕಷ್ಟು ತೊಂದರೆ ಎದುರಾಗಿದೆ. ಸದ್ಯ ಕೆಟ್ಟು ಸ್ಥಳದಲ್ಲೇ ಕಾರು ನಿಲ್ಲುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಹೀಗಾಗಿ ಒನ್ ವೇನಲ್ಲಿ ವಾಹನಗಳು ಸಂಚಾರವನ್ನ ನಡೆಸ್ತಾ ಇದೆ. ಶೇಷಾದ್ರಿಪುರಂ ರೇಸ್ ಕೋರ್ಸ್ ಕಡೆಗೆ ಸಂಚಾರವನ್ನ ಬಂದ್ ಮಾಡಲಾಗಿದೆ. ಹಾಗಾಗಿ ವಾಹನ ಸವಾರರಿಗೆ ಇದೀಗ ಮತ್ತಷ್ಟು ಸಮಸ್ಯೆ ಎದುರಾಗಿದೆ. ರಾಜ್ಯದ ವಿವಿಧೆಡೆ ಹೆಚ್ಚು ಮಳೆಯಾಗ್ತಾ ಇದೆ. ಹಾಗಾಗಿ ಮಳೆಯ ಅವಾಂತರದಿಂದಾಗಿ ಸಾಕಷ್ಟು ಹಾನಿಯಾಗಿದೆ. ಕಳೆದ ಎರಡು ದಿನಗಳಲ್ಲಿಯೇ ಬೆಂಗಳೂರಿನಲ್ಲಿ ಸಾಕಷ್ಟು ಮಳೆ ಸುರಿದಿದ್ದು ಅನೇಕ ಹಾನಿ ಉಂಟಾಗಿದೆ. ಇನ್ನು ನೀವು ದೃಶ್ಯಾವಳಿಯಲ್ಲೂ ಕೂಡ ಗಮನಿಸ್ತಾ ಇರಬಹುದು, ಭಾರಿ ಮಳೆಯಿಂದಾಗಿ ಯಾವ ರೀತಿಯಾಗಿ ಅವಾಂತರ ಸೃಷ್ಟಿಯಾಗಿದೆ ಅಂತ ಹೇಳಿ. ರಸ್ತೆಗಳಲ್ಲಿ ನೀರು ನಿಂತಿದೆ. ಆ ನೀರಿನಲ್ಲೇ ವಾಹನ ಸವಾರರು ವಾಹನ ಸಂಚಾರವನ್ನ ಮಾಡಬೇಕಾಗಿರುವಂತಹ ಸ್ಥಿತಿ. ಆಟೋಗಳಾಗಿರ್ಬೋದು, ಕಾರ್, ಬೈಕ್ಗಳೆಲ್ಲವೂ ಕೂಡ ತೇಲಿ ಹೋಗುವಂತಹ ಸ್ಥಿತಿ ನಿರ್ಮಾಣವಾಗಿದೆ. ಅಷ್ಟರ ಮಟ್ಟಿಗೆ ಧಾರಾಕಾರವಾಗಿ ಮಳೆ ಸುರಿದಿದೆ. ಹಾಗಾಗಿ ವಾಹನ ಸಂಚಾರಕ್ಕೆ ಬಹಳಷ್ಟು ತೊಂದರೆಯಾಗ್ತಾ ಇದೆ. ಹೀಗಾಗಿ ವಾಹನಗಳು ಕೆಲವೊಂದು ಕಡೆ ಒನ್ ವೇನಲ್ಲಿ ಸಂಚಾರವನ್ನ ನಡೆಸ್ತಾ ಇದೆ. ಶೇಷಾದ್ರಿಪುರಂ ರೇಸ್ ಕೋರ್ಸ್ ಕಡೆಗೆ ಸಂಚಾರವನ್ನ ಬಂದ್ ಮಾಡಲಾಗಿದೆ. ಇನ್ನು ಮೊದಲನೆಯ ದೃಶ್ಯದಲ್ಲಿ ನೀವು ಗಮನಿಸ್ತಾ ಇರಬಹುದು, ಮನೆ ಮುಂದೆ ಯಾವ ರೀತಿಯಾಗಿ ನೀರು ನಿಂತಿದೆ ಅಂತ ಹೇಳಿ. ಆ ರಸ್ತೆಗಳೆಲ್ಲವೂ ಕೂಡ ನೀರಿನಿಂದ ಹೊಳೆಯಂತಾಗದೆ. ಹಾಗೆ ಎರಡನೆಯ ದೃಶ್ಯದಲ್ಲಿ ನೋಡ್ತಾ ಇರಬಹುದು, ಕಾರ್ಗಳು ಹಾಗೆ ಬಸ್ ಆಗಿರಬಹುದು, ಬೈಕ್ಗಳೆಲ್ಲವೂ ಕೂಡ ಅದೇ ಮಳೆಯ ನೀರಿನಲ್ಲಿ ಓಡಾಡಬೇಕಾಗಿರುವಂತಹ ಸ್ಥಿತಿ ನಿರ್ಮಾಣವಾಗ್ತಾ ಇದೆ. ಆಟೋ ಕೂಡ ಸಂಚಾರವನ್ನ ನಡೆಸ್ತಾ ಇದೆ. ಆದ್ರೆ ಯಾ ಹೇಗೆ ಹೋಗಬೇಕು ಅನ್ನೋದೇ ಕೂಡ ಗೊತ್ತಾಗ್ತಾ ಇಲ್ಲ. ಆ ಬಾರಿಗೆ ಒಂದು ಮಳೆ ಬರ್ತಾ ಇರುವಂಥದ್ದು. ಇನ್ನು ಮೂರನೆಯ ದೃಶ್ಯದಲ್ಲಿ ಅದೇ ನೀರಿನಲ್ಲಿ ನಡೆದುಕೊಂಡು ಹೋಗ್ತಾ ಇದ್ದಾರೆ ಜನರು. ಮನೆ ಮುಂದೆ ಕಾರ್ ನಿಲ್ಲಿಸಿದ್ದಾರೆ. ಆ ಕಾರ್ಗಳೆಲ್ಲವೂ ಕೂಡ ಮನೆಯ ಮುಂದೆ ಕಾರ್ಗಳಿರಬಹುದು, ಅವೆಲ್ಲವೂ ಕೂಡ ನೀರಿನಿಂದ ಮುಳುಗಿ ಹೋಗಿದೆ. ಇದೆಲ್ಲವೂ ಕೂಡ ಶಿವಾನಂದ ಸರ್ಕಲ್ನ ದೃಶ್ಯಾವಳಿಗಳಾಗಿರಬಹುದು. ಒಟ್ಟಾರೆಯಾಗಿ ಕಳೆದ ಎರಡೂ ದಿನಗಳಿಂದ ಭಾರಿ ಮಳೆ ಸುರಿದಿದ್ದು ಬೆಂಗಳೂರಿನಲ್ಲಿ ಸಾಕಷ್ಟು ಹಾನಿ ಉಂಟಾಗಿದೆ.
ಎಸ್ಸಿನು ಭಾರಿ ಮಳೆಗೆ ಶಿವಾನಂದ ಸರ್ಕಲ್ ಅಂಡರ್ ಪಾಸ್ ಬಂದ್ ಆಗಿರುವಂಥದ್ದು. ಭಾರಿ ಮಳೆಯ ಹಿನ್ನೆಲೆಯಲ್ಲಿ ಕಾರ್ಗಳೆಲ್ಲವೂ ಕೂಡ ಅಲ್ಲೇ ಕೆಟ್ಟು ನಿಂತಿದೆ. ರಾತ್ರಿ ಅಂಡರ್ ಪಾಸ್ನಲ್ಲಿ ನೀರು ನಿಂತಿತ್ತು ಮಳೆ ಬಂದಿರತಕ್ಕಂತಹ ಕಾರಣದಿಂದಾಗಿ. ಹೀಗಾಗಿ ವಾಹನ ಸಂಚಾರಕ್ಕೆ ಬಹಳಷ್ಟು ತೊಂದರೆಯಾಗಿದೆ. ಸದ್ಯ ಕೆಟ್ಟು ಸ್ಥಳದಲ್ಲೇ ಆ ಕಾರುಗಳು ನಿಂತಿರುವಂಥದ್ದು. ಹೀಗಾಗಿ ಒನ್ ವೇ ಅಲ್ಲಿ ವಾಹನಗಳು ಸಂಚಾರವನ್ನ ಮಾಡಬೇಕಿದೆ. ಶೇಷಾದ್ರಿಪುರಂ ರೇಸ್ ಕೋರ್ಸ್ ಕಡೆಗೆ ಸಂಚಾರವನ್ನ ಬಂದ್ ಮಾಡಲಾಗಿದೆ. ಎಸ್ಸಿನು ಮತ್ತೆ ಸಾಯಿ ಲೇಔಟ್ ಜನರಿಗೆ ಸಂಕಷ್ಟ ಎದುರಾಗಿದೆ. ರಾತ್ರಿ ಇಡೀ ಸುರಿದ ಮಳೆಗೆ ಮತ್ತೆ ಲೇಔಟ್ ಜಲಾವೃತವಾಗಿದೆ. ಬಡಾವಣೆಯಲ್ಲಿ ಮೊಣಕಾಲಿನವರೆಗೂ ಕೂಡ ನೀರು ತುಂಬಿದೆ. ಮನೆಗೆ ನೀರು ನುಗ್ಗಿ ಮನೆಯಲ್ಲಿದ್ದಂತಹ ವಸ್ತುಗಳೆಲ್ಲವೂ ಕೂಡ ಚಲ್ಲಾಪಿಲ್ಲಿಯಾಗಿ ಬಿದ್ದಿರುವಂಥದ್ದು. ನಿನ್ನೆ ಸ್ಥಳಕ್ಕೆ ಬಿಬಿಎಂಪಿ ಆಯುಕ್ತ ಭೇಟಿ ಕೊಟ್ಟಿದ್ರು. ಬಿಬಿಎಂಪಿ ಆಯುಕ್ತ ಮಹೇಶ್ವರ ರಾವ್ ಭೇಟಿ ನೀಡಿ ಪರಿಶೀಲನೆಯನ್ನ ಕೂಡ ನಡೆಸಿದ್ರು. ನಿನ್ನೆಯೂ ಕೂಡ ಅಂದ್ರೆ ಮೊನ್ನೆ ರಾತ್ರಿ ಸುರಿದಂತಹ ಧಾರಾಕಾರ ಮಳೆಯಿಂದಾಗಿ ಶ್ರೀ ಸಾಯಿ ಲೇಔಟ್ ಜನರಿಗೆ ಸಾಕಷ್ಟು ತೊಂದರೆಯಾಗಿತ್ತು. ಇದು ಹೊಸದೇನಲ್ಲ, ಲಾಸ್ಟ್ ಟೈಮ್ ಕೂಡ ಅಂದ್ರೆ ಕಳೆದ ವರ್ಷವೂ ಕೂಡ ಭಾರಿ ಮಳೆಯಾಗಿರೋದ್ರಿಂದಾಗಿ ಸಮಸ್ಯೆಗಳು ಆಗ್ತಾ ಇತ್ತು. ಆಗ ಕೂಡ ಅಧಿಕಾರಿಗಳು ಅಲ್ಲಿ ಭರವಸೆಯನ್ನ ನೀಡುವಂತ ಕೆಲಸವನ್ನ ಮಾಡಿದ್ರು. ಆದ್ರೆ ಈಗ ಮತ್ತೊಮ್ಮೆ ಶ್ರೀ ಸಾಯಿ ಲೇಔಟ್ನಲ್ಲಿ ಇದೇ ರೀತಿಯಾಗಿದೆ. ಭಾರಿ ಮಳೆಯಿಂದಾಗಿ ಸಾಕಷ್ಟು ಅವಾಂತರವೇ ಸೃಷ್ಟಿಯಾಗಿದೆ. ಹಾಗಾಗಿ ಅಲ್ಲಿನ ಜನರು ಕೂಡ ಹೈರಾಣಾಗಿದ್ದಾರೆ. ಏನು ಮಾಡಬೇಕು ಅನ್ನುವಂತಹ ಪರಿಸ್ಥಿತಿಯಲ್ಲಿದ್ದಾರೆ, ಏನು ಕೂಡ ಗೊತ್ತಾಗ್ತಾ ಇಲ್ಲ. ಹಾಗೆ ನಿನ್ನೆ ಕೂಡ ಯಾವುದೇ ಅಧಿಕಾರಿಗಳು ಬಂದಿಲ್ಲ, ಕ್ರಮ ತೆಗೆದುಕೊಂಡಿಲ್ಲ ಅಂತ ಹೇಳ್ತಾ ಇದ್ರು ನಿನ್ನೆ ಸಂಜೆಯವರೆಗೆ. ನಂತರದಲ್ಲಿ ಅಧಿಕಾರಿಗಳು ಭೇಟಿ ನೀಡಿ ಪರಿಶೀಲನೆಯನ್ನ ಕೂಡ ನಡೆಸ್ತಾರೆ. ಆದ್ರೆ ನಿನ್ನೆಯೂ ಕೂಡ ಮತ್ತೆ ಧಾರಾಕಾರವಾಗಿ ಮಳೆ ಸುರಿದಿರೋದ್ರಿಂದ ಮತ್ತೆ ಸಾಯಿ ಲೇಔಟ್ ಜನರಿಗೆ ಸಂಕಷ್ಟ ಎದುರಾಗಿದೆ. ರಾತ್ರಿ ಇಡೀ ಮಳೆ ಸುರಿದಿದೆ. ಹಾಗಾಗಿ ಮತ್ತೆ ಆ ಲೇಔಟ್ ಜಲಾವೃತವಾಗಿರುವಂಥದ್ದು. ಬಡಾವಣೆಯಲ್ಲಿ ಮೊಣಕಾಲಿನವರೆಗೂ ಕೂಡ ನೀರು ತುಂಬಿದೆ. ಮನೆಗಳಿಗೆ ನೀರು ನುಗ್ಗಿರೋದ್ರಿಂದ ಮನೆಯಲ್ಲಿರ್ತಕ್ಕಂತಹ ಎಲ್ಲ ವಸ್ತುಗಳು ಕೂಡ ಚಲ್ಲಾಪಿಲ್ಲಿಯಾಗಿ ಬಿದ್ದಿದೆ. ನಿನ್ನೆ ಸ್ಥಳಕ್ಕೆ ಬಿಬಿಎಂಪಿ ಆಯುಕ್ತರು ಭೇಟಿಯನ್ನ ಕೊಟ್ಟಿದ್ದಾರೆ. ಬಿಬಿಎಂಪಿ ಆಯುಕ್ತ ಮಹೇಶ್ವರ ರಾವ್ ಭೇಟಿ ನೀಡಿ ಪರಿಶೀಲನೆಯನ್ನ ನಡೆಸ್ತಾ ಇದ್ದಾರೆ. ಇನ್ನು ಬೆಂಗಳೂರಿನಲ್ಲಿ ಕಳೆದ ಎರಡೂ ದಿನಗಳಿಂದ ಬರ್ತಾ ಇರುವಂತಹ ಮಳೆಗೆ ಜನರು ಇಷ್ಟು ಸಮಸ್ಯೆಯನ್ನ ಎದುರಿಸ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಏನು ಅನ್ನೋದನ್ನ ಕಾದು ನೋಡಬೇಕಿದೆ. ಹೀಗೆ ಮಳೆ ಬರ್ತಾ ಇದ್ರೆ ಜನರಿಗೂ ಕೂಡ ಸಾಕಷ್ಟು ಸಮಸ್ಯೆ ಎದುರಾಗತ್ತೆ. ಜನಸಾಮಾನ್ಯರು ವಾಹನ ಸಂಚಾರವನ್ನ ಮಾಡೋದಕ್ಕೂ ಕೂಡ ಅಡ್ಡಿಯಾಗತ್ತೆ. ಈ ರೀತಿ ರಸ್ತೆಯಲ್ಲಿ ನೀರು ನಿಂತ್ರೆ ವಾಹನ ಸವಾರರಾದ್ರೂ ಕೂಡ ತಮ್ಮ ಕೆಲಸಕ್ಕೆ ಹೇಗೆ ಹೋಗೋದು ಅನ್ನುವಂಥ ಪ್ರಶ್ನೆಗಳು ಮೂಡ್ತಾ ಇದೆ. ಇನ್ನು ನಿನ್ನೆ ಮಧ್ಯಾಹ್ನದಿಂದಲೇ ಮಳೆ ಆರಂಭವಾಗಿರೋದ್ರಿಂದ ತಮ್ಮ ಕೆಲಸವನ್ನ ಮುಗಿಸಿ ಮನೆಗೆ ಹೋಗೋರಿಗೂ ಕೂಡ ಸಾಕಷ್ಟು ತೊಂದರೆಯಾಗಿದೆ. ಅದೇ ರೀತಿಯಾಗಿ ಇವತ್ತು ಬೆಳಗ್ಗೆ ಕೂಡ ಮಳೆ ಇರೋದ್ರಿಂದ ಮತ್ತೆ ಕೆಲಸಕ್ಕೆ ಹೋಗುವವರಿಗೆ, ವಾಹನ ಸವಾರರಿಗೂ ಕೂಡ ಸಾಕಷ್ಟು ಅಡ್ಡಿ ಆಗ್ತಾ ಇದೆ. ಇನ್ನು ರಾಜ್ಯದ ವಿವಿಧೆಡೆ ಈಗಾಗಲೇ ಹೆಚ್ಚು ಮಳೆಯಾಗ್ತಾ ಇದೆ. ಹಾಗಾಗಿ ಮಳೆಯಿಂದ ಸಾಕಷ್ಟು ಅವಾಂತರವೇ ಸೃಷ್ಟಿಯಾಗಿದೆ. ಈ ಭಾರಿ ಮಳೆಯಿಂದಾಗಿ ಅಪಾರ ಹಾನಿ ಕೂಡ ಆಗ್ತಾ ಇದೆ. ಜೊತೆಗೆ ಮಳೆಯ ಅಬ್ಬರಕ್ಕೆ ಬಿಬಿಎಂಪಿಯ ಕಳಪೆ ಕಾಮಗಾರಿ ಯಾವ ರೀತಿಯಾಗಿದೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಎಸ್ ಈ ಕುರಿತಂತೆ ಮತ್ತಷ್ಟು ಮಾಹಿತಿಯನ್ನ ನೀಡಲಿದ್ದಾರೆ ನಮ್ಮ ಪ್ರತಿನಿಧಿ ಭವ್ಯ ಸುನೀಲ ದೂರವಾಣಿ ಸಂಪರ್ಕದಲ್ಲಿ. ಎಸ್ ಭವ್ಯ, ಈಗಾಗಲೇ ಕಳೆದ ಎರಡು ದಿನಗಳಿಂದ ರಾಜ್ಯದ ಹಲವೆಡೆ ಭಾರಿ ಮಳೆಯಾಗ್ತಾ ಇದೆ. ಅದರಲ್ಲೂ ಕೂಡ ಬೆಂಗಳೂರಿನಲ್ಲಿ ಸುರಿದಂತಹ ಧಾರಾಕಾರ ಮಳೆಯಿಂದಾಗಿ ಸಾಕಷ್ಟು ಹಾನಿ ಉಂಟಾಗಿದೆ. ಶಿವಾನಂದ ಸರ್ಕಲ್ ಅಂಡರ್ ಪಾಸ್ ಅನ್ನು ಕೂಡ ಬಂದ್ ಮಾಡಲಾಗಿದೆ. ಹಾಗೆ ನಿನ್ನೆ ಕೂಡ ಸಾ ಶ್ರೀಸಾಯಿ ಲೇಔಟ್ ಜನರಿಗೆ ಸಂಕಷ್ಟ ಎದುರಾಗಿತ್ತು. ಇವತ್ತು ಮತ್ತೆ ಜಲಾವೃತವಾಗಿದೆ. ಏನಿದೆ ಈ ಕುರಿತಂತೆ ಡೀಟೇಲ್ಸ್?
ಎಸ್ ದಿವ್ಯಾ, ಸಿಲಿಕಾನ್ ಸಿಟಿಯ ಬಹುತೇಕ ಕಡೆಗಳಲ್ಲಿ ವರುಣನ ಆರ್ಭಟ ಹಿನ್ನೆಲೆ ಬಹುತೇಕ ಕಡೆ ಎಫೆಕ್ಟ್ ಆಗಿದೆ. ಸೊ ಇದರಿಂದ ಸದ್ಯ ರಸ್ತೆ ಬದಿಗಳಲ್ಲಿ ನೀರು ನಿಂತಿರುವ ಕಾರಣ ಮುಂಜಾನೆಯಿಂದ ಕೂಡ ಸಿಟಿಯ ಬಹುತೇಕ ಕಡೆ ಟ್ರಾಫಿಕ್ ಜಾಮ್ ಇರುವಂತದ್ದು. ಅಷ್ಟು ಮಾತ್ರವಲ್ಲದೆ ರಾತ್ರಿ ಸುರಿದ ಮಳೆಗೆ ಮನೆಗಳಿಗೆ ನುಗ್ಗಿದ ನೀರು, ಸೊ ಹೀಗಾಗಿ ಮನೆ ಮಂದಿಯೆಲ್ಲ ನೀರನ್ನ ಹೊರಹಾಕುವಂತಹ ಕೆಲಸವನ್ನ ಕೂಡ ಮಾಡ್ತಾ ಇದ್ದಾರೆ. ಅಷ್ಟು ಮಾತ್ರವಲ್ಲದೆ ಅಗ್ನಿಶಾಮಕ ಸಿಬ್ಬಂದಿಗಳು ಪ್ರಮುಖ ಮೇಜರ್ ಸ್ಥಳಕ್ಕೆ ಭೇಟಿ ಕೊಟ್ಟು ನೀರು ಹೊರಹಾಕುವಂತಹ ಕೆಲಸವನ್ನ ಕೂಡ ಮಾಡ್ತಾ ಇರುವಂತದ್ದು. ಪ್ರಮುಖವಾಗಿ ಸದ್ಯ ಶಾಂತಿನಗರ ಬಳಿ ಇರುವಂತಹ ಸಿಸಿಬಿ ಕಚೇರಿಯ ಒಳಗಡೆ ನೀರು ನುಗ್ಗಿದೆ. ಸೊ ಹೀಗಾಗಿ ಕಚೇರಿ ಆವರಣ ಸುತ್ತ ಕೆರೆಯಾದಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಸೊ ಕಚೇರಿ ಮುಂಭಾಗದ ರಸ್ತೆ ತುಂಬಾ ನಿಂತಿರೋ ಕಾರಣ ಚರಂಡಿ ನೀರು ಮತ್ತೆ ಮೋರಿ ನೀರು ಸಿಸಿಬಿ ಕಚೇರಿ ಒಳಗಡೆ ನುಗ್ಗಿ ಗ್ರೌಂಡ್ ಫ್ಲೋರ್ ನಲ್ಲಿ ಇರುವಂತಹ ವಸ್ತುಗಳಿಗೆ ಹಾನಿಯಾಗಿದೆ. ಗ್ರೌಂಡ್ ಫ್ಲೋರ್ ನಲ್ಲಿ ಅಂದ್ರೆ ಒಟ್ಟು ಎಂಟಕ್ಕೂ ಹೆಚ್ಚು ರೂಮ್ ಇರುವಂತದ್ದು. ಸೊ ಇದರಲ್ಲಿ ಪ್ರಮುಖವಾಗಿ ಫೈಲ್ ಅಂದ್ರೆ ಕೇಸ್ ನ ಫೈಲ್ ಗಳನ್ನ ಇಟ್ಟಿದ್ರು. ಸದ್ಯ ಆ ಕೇಸ್ ನ ಫೈಲ್ಗಳೆಲ್ಲ ನಾಶ ಆಗಿದೆ. ಸದ್ಯ ಇಲ್ಲಿ ಅಂದ್ರೆ ಬಹಳಷ್ಟು ನಿರ್ಲಕ್ಷ್ಯ ಕಾಣ್ತಾ ಇದೆ. ಶಾಂತಿನಗರ ಅಂದ್ರೆ ಪ್ರತಿ ವರ್ಷ ಮಳೆ ಬಂದಾಗ ಜಲಾವೃತ ಆಗುತ್ತೆ. ಸೊ ಅಷ್ಟು ಗೊತ್ತಿದ್ರು ಕೂಡ, ಯಾಕಂದ್ರೆ ಶಾಂತಿನಗರದಲ್ಲಿ K S R T C bus stand ಇದೆ, B M T C bus stand ಇದೆ, ಸೊ ಸಿಸಿಬಿ ಕಚೇರಿ ಪ್ರಮುಖವಾದ ಕಚೇರಿಗಳಿರುವಂತದ್ದು. ಸೊ ಈ ಮಳೆ ನೀರು ನುಗ್ಗಿದಾಗ ಕೇಸ್ ಫೈಲ್ಗಳಾಗಿರ್ಬೋದು, ಪ್ರಮುಖ ದಾಖಲಾತಿಗಳು ಕೂಡ ನೀರಿನಲ್ಲಿ ಹಾನಿಯಾಗುತ್ತೆ. ಆದ್ರೂ ಮುಂಜಾಗ್ರತಾ ಕ್ರಮವನ್ನ ಕೈಗೊಳ್ಳದೆ ಇರೋದು ಇಲ್ಲಿ ನಿರ್ಲಕ್ಷ್ಯತನ ಎದ್ದು ಕಾಣ್ತಾ ಇದೆ. ಸದ್ಯ ಸಿಸಿಬಿ ಕಚೇರಿ ಆವರಣ ಸಂಪೂರ್ಣವಾಗಿ ನೀರು ನಿಂತಿರೋದ್ರಿಂದ ಸದ್ಯ ಬಿಬಿಎಂಪಿಯ ಕೆಲ ಸಿಬ್ಬಂದಿಗಳು ಹಾಗೇನೆ ಅಗ್ನಿಶಾಮಕ ಸಿಬ್ಬಂದಿಗಳು ನೀರು ಹೊರಹಾಕುವ ಕೆಲಸವನ್ನ ಮಾಡ್ತಾ ಇದ್ದಾರೆ. ಹಾಗೇನೆ ಯಲಹಂಕ ಕೂಡ ಜಲಾವೃತಗೊಂಡಿರುವಂತದ್ದು. ಸೊ ನಿನ್ನೆ ಸುರಿದಂತಹ ಮನೆ ಅಂದ್ರೆ ಬಹಳಷ್ಟು ಮನೆಗಳಿಗೆ ನೀರು ಕೂಡ ನುಗ್ಗಿದೆ. ಹಾಗೇನೆ ಎಲೆಕ್ಟ್ರಾನಿಕ್ ಸಿಟಿಯ ಜನರು ಕೂಡ ಇದೇ ರೀತಿಯಾದಂತಹ ಸಮಸ್ಯೆಯನ್ನ ಎದುರಿಸ್ತಾ ಇದ್ದಾರೆ. ಅಷ್ಟು ಮಾತ್ರವಲ್ಲದೆ ಅಂದ್ರೆ ಬೊಮ್ಮನಹಳ್ಳಿ ಸಿಲ್ಕ್ ಬೋರ್ಡ್ ಜಂಕ್ಷನ್ ಏನಿದೆ, ಸಿಲ್ಕ್ ಬೋರ್ಡ್ ಜಂಕ್ಷನ್ ನಲ್ಲಿ ಪ್ರಮುಖವಾಗಿ ರಸ್ತೆಗಳಲ್ಲಿ ಕೂಡ ನೀರು ನಿಂತಿದೆ. ಸುಮಾರು ಎರಡು ಅಡಿಗಳಷ್ಟು ನೀರು ನಿಂತಿರುವ ಕಾರಣ ಎಚ್ ಎಸ್ ಆರ್ ಲೇಔಟ್ ಆಗಿರ್ಬೋದು, ಸರ್ಜಾಪುರ ಕಡೆ ಹೋಗುವಂತಹ ವಾಹನ ಸವಾರರಿಗೆ ಬಹಳಷ್ಟು ಸಂಚಾರಕ್ಕೆ ಸಮಸ್ಯೆ ಕೂಡ ಮುಂಜಾನೆಯಿಂದ ಉಂಟಾಗಿರುವಂತದ್ದು. ಹಾಗೇನೆ ವೀಕೆಂಡ್ ಮುಗಿಸ್ಕೊಂಡು ಅಂದ್ರೆ ಬಹುತೇಕ ಮಂದಿ ಬೆಂಗಳೂರು ಬಿಟ್ಟು ತೆರಳಿರ್ತಾರೆ. ಸೊ ನೆಲಮಂಗಲ ಹಾಸನ ರಾಷ್ಟ್ರೀಯ ಹೆದ್ದಾರಿ ಸಂಪೂರ್ಣ ಟ್ರಾಫಿಕ್ ಜಾಮ್ ಆಗಿದೆ. ಸೊ ನೆಲಮಂಗಲದಿಂದ ಕುಣಿಗಾಲ್ ಬೈಪಾಸ್ ಬಳಿ ಬರುವಂತಹ ರಸ್ತೆಗಳಲ್ಲಿ ಕೂಡ ನೀರು ನಿಂತಿರುವ ಕಾರಣಕ್ಕಾಗಿ ಬಹುತೇಕವಾಗಿ ಈಗಾಗಲೇ ಸಂಚಾರ ದಟ್ಟಣೆಯಲ್ಲಿ ಕೂಡ ಸಮಸ್ಯೆ ಆಗಿದೆ. ಅಷ್ಟು ಮಾತ್ರವಲ್ಲದೆ ಎಲೆಕ್ಟ್ರಾನಿಕ್ ಸಿಟಿ ಪ್ರಮುಖವಾಗಿ ಫ್ಲೈಓವರ್ ಬಂದ್ ಮಾಡಿದ್ದಾರೆ. ಸೊ ಮಳೆ ನೀರಿನ ಅವಾಂತರ ಸೃಷ್ಟಿ ಆಗೋದು ಬೇಡ ಎಂಬ ನಿಟ್ಟಿನಲ್ಲಿ ಈಗಾಗಲೇ ಆ ಫ್ಲೈಓವರ್ ಅನ್ನ ಕೂಡ ಬಂದ್ ಮಾಡಿರುವಂತದ್ದು. ಅಷ್ಟು ಮಾತ್ರವಲ್ಲದೆ ಸಾಯಿ ಲೇಔಟ್ ಪ್ರಮುಖವಾಗಿ ನಾಲ್ಕೈದು ದಿವಸಗಳಿಂದ ಮಳೆ ಬರ್ತಾ ಇದೆ. ಸೊ ಈ ಮಳೆ ಬರ್ತಾ ಇರುವ ಕಾರಣಕ್ಕಾಗಿ ಸಾಯಿ ಲೇಔಟ್ ಸಾಯಿ ಲೇಔಟ್ ನ ಜನರು ಬಹಳಷ್ಟು ಆಕ್ರೋಶ ಹೊರಹಾಕಿದ್ರು. ನಿನ್ನೆ ಖುದ್ದಾಗಿ ಬಿಬಿಎಂಪಿ ಕಮಿಷನರ್ ಕೂಡ ಭೇಟಿ ಕೊಟ್ಟರು. ಆದ್ರೂ ಕೂಡ ಸಾಯಿ ಲೇಔಟ್ ಅಲ್ಲಿ ಮತ್ತೆ ಜನರಿಗೆ ಸಂಕಷ್ಟ ಎದುರಾಗಿದೆ. ರಾತ್ರಿ ಇಡೀ ಸುರಿದ ಮಳೆಯಿಂದಾಗಿ ಮೊಣಕಾಲ್ವರೆಗೆ ನೀರು ತುಂಬಿದೆ. ಸೊ ಇದರಿಂದ ಅಲ್ಲಿರುವಂತಹ ಮನೆಯ ಸುತ್ತಮುತ್ತ ಜನ ಬಹಳಷ್ಟು ಆಕ್ರೋಶವನ್ನ ಕೂಡ ಹೊರ ಹಾಕ್ತಾ ಇರುವಂತದ್ದು. ಸೊ ಕಮಿಷನರ್ ಭೇಟಿ ಕೊಟ್ಟರು ಏನು ಪ್ರಯೋಜನ ಅನ್ನೋ ಪ್ರಶ್ನೆಯನ್ನ ಕೂಡ ಕೇಳ್ತಾ ಇದ್ದಾರೆ. ಹಾಗೇನೆ ಶಿವಾನಂದ ಸರ್ಕಲ್ ಅಂಡರ್ ಪಾಸ್ ಕೂಡ ಬಂದ್ ಮಾಡಲಾಗಿದೆ. ಸೊ ಅಂಡರ್ ಪಾಸ್ ನ ಕೆಳಗಡೆ ಬಹಳಷ್ಟು ನೀರ್ ನಿಂತಿರೋ ಕಾರಣಕ್ಕಾಗಿ ಮುಂಜಾನೆಯಿಂದ ಟ್ರಾಫಿಕ್ ಪೊಲೀಸರು ಕೂಡ ಅಲ್ಲೇ ಸ್ಥಳದಲ್ಲಿ ಮೊಕ್ಕಂ ಹೂಡಿ ಅಂದ್ರೆ ವಾಹನ ಸವಾರರನ್ನ ಆದಷ್ಟು ಜಾಗೃತೆಯಿಂದ ಹೋಗುವಂತೆ ಒಂದು ಡೈವರ್ಟ್ ಮಾಡುವಂತಹ ಕೆಲಸವನ್ನ ಕೂಡ ಮಾಡ್ತಾ ಇದ್ದಾರೆ. ಸೊ ಸದ್ಯ ಆಡುಗೋಡಿ ಆಗಿರ್ಬೋದು, ಆಡುಗೋಡಿಯಲ್ಲಿ ಕೂಡ ಇದೇ ರೀತಿಯಾದಂತಹ ಸಮಸ್ಯೆ ಉಂಟಾಗಿದೆ. ಲಕ್ಕಸಂದ್ರದಲ್ಲಿ ಪ್ರಮುಖವಾಗಿ ಸಾರಿಗೆ ಸಚಿವರು ಇರುವಂತಹ ಸ್ಥಳದಲ್ಲಿ ಲಕ್ಕಸಂದ್ರದಲ್ಲಿ ಪುಕ್ರಾಜ್ ಬಡಾವಣೆ ಎರಡನೇ ರಸ್ತೆಯಲ್ಲಿ ಕೂಡ ಮನೆಗಳಿಗೆ ನುಗ್ಗಿ ರಸ್ತೆ ತುಂಬಾ ನಿಂತಿದೆ. ಸೊ ಸಿಲಿಕಾನ್ ಸಿಟಿಯ ಬಹುತೇಕ ಕಡೆಗಳಲ್ಲಿ ಇದೇ ರೀತಿ ದಿವ್ಯಾ ಸಮಸ್ಯೆ ಆಗಿದೆ. ಪ್ರಮುಖವಾಗಿ ಇಲ್ಲಿ ನಾವು ಬಿಬಿಎಂಪಿಯ ನಿರ್ಲಕ್ಷ್ಯತನ ಬಹಳಷ್ಟು ಎದ್ದು ಕಾಣ್ತಾ ಇದೆ ಅಂತ ಕಾಣುತ್ತೆ. ಯಾಕಂದ್ರೆ ಒಂದು ಕಡೆ ಬಹಳಷ್ಟು ಕಡೆ ಮರಗಳು ಕೂಡ ಬಿದ್ದಿದೆ, ಇನ್ನೂ ಕೂಡ ತೆರವಾಗಿಲ್ಲ. ಸೊ ಮರಗಳು ಬಿದ್ದ ಕಾರಣ ಇವತ್ತು ಸೋಮವಾರ ಎಲ್ಲರೂ ಕೂಡ ಆಫೀಸ್ಗೆ ಹೋಗುವಂತಹ ಸಮಯ. ಸೊ ಈ ಸಂದರ್ಭದಲ್ಲಿ ರಸ್ತೆ ಸಂಪೂರ್ಣವಾಗಿ ಟ್ರಾಫಿಕ್ ಜಾಮ್ ನಿಂದ ಪ್ರಮುಖವಾಗಿ ಆ ಮೆಜೆಸ್ಟಿಕ್ ಸುತ್ತಮುತ್ತ ಆಗಿರ್ಬೋದು, ಮಲ್ಲೇಶ್ವರಂನ ಸುತ್ತಮುತ್ತ ಆಗಿರ್ಬೋದು, ಹೀಗೆ ಬಹುತೇಕ ಪ್ರಮುಖ ರಸ್ತೆಗಳಲ್ಲಿ ಅಂದ್ರೆ ಎಚ್ ಎಸ್ ಆರ್ ಲೇಔಟ್ ಆಗಿರ್ಬೋದು, ಕನಕಪುರ ಮುಖ್ಯ ರಸ್ತೆ ಆಗಿರ್ಬೋದು, ಸಿರ್ಸಿ ವೃತ್ತ ಆಗಿರ್ಬೋದು, ಸೋನಿ ವರ್ಲ್ಡ್ ಸಿಗ್ನಲ್ ಆಗಿರ್ಬೋದು, ಸಿಲ್ಕ್ ಬೋರ್ಡ್ ಜಂಕ್ಷನ್ ಆಗಿರ್ಬೋದು. ಸೊ ಬಹುತೇಕ ಪ್ರಮುಖ ಜಂಕ್ಷನ್ ಗಳಲ್ಲಿ ಸದ್ಯ ಟ್ರಾಫಿಕ್ ಜಾಮ್ ಕೂಡ ಇರುವಂತದ್ದು. ಸೊ ಅಷ್ಟು ಮಾತ್ರವಲ್ಲದೆ ಪ್ರಮುಖವಾಗಿ ಗ್ರೇಟರ್ ಬೆಂಗಳೂರು ಅಂತ ಈಗಾಗಲೇ ಹೆಸರು ಕೂಡ ಕೊಟ್ಟಿದ್ದಾರೆ. ಆದ್ರೆ ಪ್ರಮುಖ ರಸ್ತೆಗಳಲ್ಲಿ ರಸ್ತೆ ಗುಂಡಿ ಕೂಡ ಬಾಯಿ ತೆರೆದು ನಿಂತಿದೆ ಅಂತ ಹೇಳ್ಬೋದು. ಇದು ಕೂಡ ವಾಹನ ಸವಾರರಿಗೆ ಒಂದು ಕಡೆ ಚಾಲೆಂಜ್. ಯಾಕಂದ್ರೆ ರಸ್ತೆಗಳಲ್ಲಿ ಸಂಪೂರ್ಣವಾಗಿ ನೀರಿರುವಂತದ್ದು. ಸೊ ನೀರ್ ನಿಂತಿರೋ ಕಾರಣಕ್ಕಾಗಿ ಎಲ್ಲಿ ರಸ್ತೆ ಗುಂಡಿ ಬಿದ್ದಿದೆ ಎಲ್ಲೆಲ್ಲ ಅಂದ್ರೆ ಯಾಕಂದ್ರೆ ಮೆಟ್ರೋ ಕಾಮಗಾರಿ ಆಗಿರ್ಬೋದು, ಬೇರೆ ಬೇರೆ ರೀತಿಯಾದಂತಹ ಕಾಮಗಾರಿ ನಡೀತಾ ಇರೋ ಕಾರಣಕ್ಕಾಗಿ ರಸ್ತೆಗಳಲ್ಲಿ ಬಹುತೇಕವಾಗಿ ಸ್ವಲ್ಪ ಸ್ವಲ್ಪ ಗುಂಡಿ ಇರುವಂತದ್ದು. ಸೊ ಈಗ ನೀರು ನಿಂತು ಬಹುತೇಕವಾಗಿ ರಸ್ತೆ ಗುಂಡಿಗಳು ಕೂಡ ತೆರೆದಿದೆ. ಸೊ ಬಹಳಷ್ಟು ಸಮಸ್ಯೆಗಳು ಉಲ್ಬಣವಾಗಿದೆ. ಸೊ ಆದಷ್ಟು ಬೇಗ ಅಧಿಕಾರಿಗಳು ಇದನ್ನ ಸರಿಪಡಿಸಬೇಕು. ಯಾಕಂದ್ರೆ ಮುಂದಿನ ಹನ್ನೆರಡು ಗಂಟೆಗಳ ಕಾಲ ಯೆಲ್ಲೋ ಅಲರ್ಟ್ ಅನ್ನ ಕೂಡ ಹವಾಮಾನ ಇಲಾಖೆ ಘೋಷಿಸಿರುವಂತದ್ದು. ಸೊ ಬೆಂಗಳೂರಿನ ಪ್ರಮುಖ ಸ್ಥಳಗಳಲ್ಲಿ ಇವತ್ತು ಪ್ರಮುಖವಾಗಿ ಮಳೆ ಬರುತ್ತೆ ಅಂತ, ಯಾಕಂದ್ರೆ ಮುಂಜಾನೆಯಿಂದ ಕೂಡ ಮೋಡ ಕವಿದ ವಾತಾವರಣ ಇದೆ. ಸೊ ಹೀಗಾಗಿ ಬಹುತೇಕವಾಗಿ ಆ ರಸ್ತೆಗಳಲ್ಲಿ ನೀರು ನಿಂತಿರೋ ಕಾರಣ ಬಹಳಷ್ಟು ವಾಹನ ಸವಾರರಾಗಿರ್ಬೋದು, ತಗ್ಗು ಪ್ರದೇಶದಲ್ಲಿ ಇರುವಂತಹ ಜನಸಾಮಾನ್ಯರು ಬಹಳಷ್ಟು ಜಾಗ್ರತೆಯಿಂದ ಇರುವಂತೆ ಈಗಾಗಲೇ ಸೂಚಿಸಲಾಗಿದೆ. Divyadas.
Okay, thank you Bhavya ನಿಮ್ಮೆಲ್ಲ ಮಾಹಿತಿಗಾಗಿ.